ಆತ್ಮೀಯರೇ, ಕಳೆದ ಕೆಲವು ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಷಯ ವೈರಲ್ ಆಗ್ತಾ ಇದೆ, ಫೇಸ್ಬುಕ್ಕು ವಾಟ್ಸಪ್ಗಳಲ್ಲಿ ಹರಿದಾಡ್ತಾ ಇದೆ. ಸರ್ಕಾರದ ಕೆಲವೊಂದು ಸೌಲಭ್ಯಗಳು ಜನ ಜನಸಾಮಾನ್ಯರಿಗೆ ತಲುಪ್ತಾ ಇಲ್ಲ. ತಂದೆ ಇಲ್ಲದಂತಹ ಮಕ್ಕಳ ಖಾತೆಗೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಣ ಹಾಕುವಂಥ ಒಂದು ಯೋಜನೆ ಇದೆ. ಇಂಥ ಯೋಜನೆ ಸಾರ್ವಜನಿಕರಿಗೆ ಗೊತ್ತಿಲ್ಲ, ಹಾಗಾಗಿ ವ್ಯಾಪಕವಾಗಿ ಇದನ್ನು ಶೇರ್ ಮಾಡಿ ಅನ್ನುವ ಒಂದು ವಾಟ್ಸಪ್ ಮೆಸೇಜು, ಈ ಥರದ್ದೊಂದು ಮೆಸೇಜು ಎಲ್ಲ ಕಡೆ ಹರಿದಾಡ್ತಾ ಇರೋದನ್ನು ನಾವು ನೋಡ್ಬೋದು. ಹಾಗಿದ್ದರೆ ಈ ಥರದ್ದೊಂದು ಯೋಜನೆ ಇದೆಯಾ? ಇದ್ದರೆ ಅದನ್ನು ಪಡ್ಕೊಳ್ಳೋದು ಹೇಗೆ? ನಿಜಕ್ಕೂ ಈ ಥರದ ಮಕ್ಕಳಿಗೆ ಎಷ್ಟು ಹಣ ಈ ಯೋಜನೆಯಿಂದ ಸಿಗುತ್ತೆ ಅನ್ನುವ ವಿಷಯವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಬೇಕು ಅನ್ನುವ ಕಾರಣಕ್ಕೆ ನಿಮ್ಮ ಜೊತೆ ಇದ್ದೇನೆ. ಮೊದಲಿಗೆ ಈ ಥರದ್ದೊಂದು ಯೋಜನೆ ಇದೆಯಾ ಅಂತ ನೀವು ಕೇಳಿದ್ರೆ, ಹೌದು, ಒಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಗಳು ಅಂತ ಪ್ರತಿ ಜಿಲ್ಲೆಯಲ್ಲಿದೆ. ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಅಂತ ನಮ್ಮ ರಾಜ್ಯದಲ್ಲಿದೆ. ಅದರ ಒಂದು ವ್ಯಾಪ್ತಿನಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಕೆಲಸ ಮಾಡ್ತಾ ಇದೆ ಮಕ್ಕಳ ರಕ್ಷಣೆಗಾಗಿ. ಈ ಒಂದು ಘಟಕದಲ್ಲಿ ಹಲವು ಕಾರ್ಯಕ್ರಮಗಳು ರನ್ ಆಗುತ್ತೆ. ಅದರಲ್ಲಿ ಒಂದು ಕಾರ್ಯಕ್ರಮ ಪ್ರಾಯೋಜಕತ್ವ ಕಾರ್ಯಕ್ರಮ ಅಂತ. ಈ ಪ್ರಾಯೋಜಕತ್ವ ಕಾರ್ಯಕ್ರಮದಲ್ಲಿ ತಂದೆ ಇಲ್ಲದಂತಹ, ತಂದೆ ತಾಯಿ ಇಬ್ಬರೂ ಇಲ್ಲ ಅನಾಥರಾದಂತಹ, ತಾಯಿ ವಿಚ್ಛೇದಿತ ತಾಯಿ, ಹಾಗೆಯೇ ಕುಟುಂಬದಿಂದ ಪರಿತ್ಯಕ್ತಳಾಗಿ ಏಕಾಂಗಿಯಾಗಿ ಸಂಕಷ್ಟದಲ್ಲಿರುವಂಥ ಮಹಿಳೆ, ಆಕೆಯ ಮಕ್ಕಳು, ಹಾಗೆಯೇ ಜೈಲಲ್ಲಿರುವಂತಹ ಪೋಷಕರ ಮಕ್ಕಳು, ಮಾರಣಾಂತಿಕ ಕಾಯಿಲೆಯಿಂದ ನರಳುತ್ತಾ ಇರುವಂತಹ ಪೋಷಕರ ಮಕ್ಕಳು, ಮತ್ತು ನೈಸರ್ಗಿಕ ಪ್ರಾಕೃತಿಕ ವಿ ವಿಕೋಪಗಳಿಂದ ಹಾನಿ ಉಂಟಾಗಿ ಸಮಸ್ಯೆಯನ್ನು ಎದುರಿಸ್ತಾ ಇರುವ ಸಂಕಷ್ಟದಲ್ಲಿರುವಂತಹ ಮಕ್ಕಳು, ಬಾಲಕಾರ್ಮಿಕರಾಗಿ ತೊಡಗಿಸಿಕೊಂಡು ಅವರನ್ನು ಬಿಡಿಸಿ ಬಿಡುಗಡೆಗೊಂಡಂತಹ ಮಕ್ಕಳು, ಬಾಲ್ಯ ವಿವಾಹಕ್ಕೆ ಒಳಗಾದಂಥ ಸಂತ್ರಸ್ತ ಆರ್ಥಿಕ ಸಂಕಷ್ಟ ಎದುರಿಸ್ತಿರುವಂಥ ಹೆಣ್ಣು ಮಕ್ಕಳು, ಹೀಗೆ ಸಿ ಡಬ್ಲ್ಯೂ ಸಿ ಏನು ಮುಂದೆ ಈ ಥರದ್ದು ಏನು ಪ್ರಕರಣಗಳು ಬರುತ್ತೆ, ಅಂತಹ ಸಂಕಷ್ಟದಲ್ಲಿರುವಂತಹ ಮಕ್ಕಳಿಗೆ ಅವರ ಒಂದು ಭವಿಷ್ಯವನ್ನು ಉತ್ತಮಗೊಳಿಸಲಿಕ್ಕೆ, ಅವರ ಮಧ್ಯದಲ್ಲಿ ಶಿಕ್ಷಣವನ್ನು ಏನು ಮಾಡೋದು ಬೇಡ, ನಿಲ್ಲಿಸಬಾರ್ದು, ಅವರು ಒಳ್ಳೆಯ ಶಿಕ್ಷಣವನ್ನು ಪಡ್ಕೊಂಡು ಅವರ ಜೀವನವನ್ನು ಚೆನ್ನಾಗಿ ಕಟ್ಕೊಳ್ಬೇಕು ಅನ್ನೋ ಕಾರಣಕ್ಕೆ, ಅಪೌಷ್ಟಿಕತೆ ಈ ಥರದ ಹಲವಾರು ಸಮಸ್ಯೆಗಳನ್ನು ಏನು ಎದುರಿಸ್ತಾ ಇದ್ದಾರೆ ಅದು ಮಕ್ಕಳಿಗೆ ಸಿಗಬೇಕು ಅನ್ನುವ ಕಾರಣಕ್ಕೆ ಸರ್ಕಾರ ಪ್ರಾಯೋಜಕತ್ವ ಕಾರ್ಯಕ್ರಮ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾ ಇದೆ. ಈ ಕಾರ್ಯಕ್ರಮ ಪ್ರತಿ ತಿಂಗಳು ಮಗುವಿಗೆ ಈ ಈ ಕಾರ್ಯಕ್ರಮಕ್ಕೆ ಆಯ್ಕೆಯಾದಂಥ ಮಗುವಿಗೆ ಪ್ರತಿ ತಿಂಗಳು ನಾಲ್ಕು ಸಾವಿರ ರೂಪಾಯಿ ಹಣಕಾಸಿನ ಸೌಲಭ್ಯವನ್ನು ಕೊಡುವಂಥ ಒಂದು ಕೆಲಸ ಮಾಡ್ತಾ ಇದೆ. ಈ ಸೌಲಭ್ಯವನ್ನು ಅವರು ಶಿಕ್ಷಣವನ್ನು ಕಂಟಿನ್ಯೂ ಮಾಡಲಿಕ್ಕಿರ್ಬೋದು ಮತ್ತು ವಿಶೇಷವಾಗಿ ಅವರು ಆರೋಗ್ಯದ ಸಮಸ್ಯೆ ಇನ್ನಿತರ ಏನಿದೆಯೋ ಅದಕ್ಕೆ ಅವರು ವೆಚ್ಚವನ್ನು ಭರಿಸ್ಕೊಳ್ಬೇಕು ಅನ್ನುವ ಹಿನ್ನೆಲೆಯಲ್ಲಿ ಕೊಡ್ತಾ ಇರುವಂಥ ಒಂದು ಸಪೋರ್ಟ್ ಇದು. ಪ್ರತಿ ಜಿಲ್ಲೆಯಲ್ಲಿ ನಾನು ಈಗಾಗಲೇ ಹೇಳ್ಕೊಂಡ ಹಾಗೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಮಕ್ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ನೀವು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕವನ್ನು ಮತ್ತು ಪ್ರತಿ ಜಿಲ್ಲೆಯಲ್ಲಿ ಮಕ್ಕಳ ಕಲ್ಯಾಣ ಸಮಿತಿ ಅಂತಿದೆ. ಇಂಥ ಮಕ್ಕಳು ನಿಮಗೆ ಕಂಡು ಬಂದರೆ ಇಂಥ ಮಕ್ಕಳನ್ನು ಅಂಥ ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ ಕೂಡ ನೀವು ಪ್ರೆಸೆಂಟ್ ಮಾಡ್ಬೋದು. ಇದು ಬ್ರೀಫ್ ಆಗಿ ಈ ಯೋಜನೆಯ ಕುರಿತು ಮಾಹಿತಿ. ಇನ್ನು ಎರಡನೇ ಪ್ರಶ್ನೆ, ಈ ಯೋಜನೆಗೆ ಕೆಲವರು ಕೇಳಿದ್ರು, ಸರ್ ಅಪ್ಲಿಕೇಶನ್ ಫಾರಮ್ ಇದೆಯಾ, ಏನೇನು ದಾಖಲೆ ಕೊಡಬೇಕು ಅಂತೆಲ್ಲ. ಮೊದಲನೇದು, ಈ ಯೋಜನೆಯನ್ನು ನೀವು ಸ ಈ ಥರದ ಮಕ್ಕಳು ಇದ್ದಾರೆ ಅಂತ ಕಂಡು ಬಂದರೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಥವಾ ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ ನೀವು ಅವ್ರನ್ನ ಪ್ರೆಸೆಂಟ್ ಮಾಡುವಂಥದ್ದು. ಆನಂತರ ಅಲ್ಲಿ ಒಂದು ಲಿಖಿತ ಅರ್ಜಿಯನ್ನು ಕೊಡುವಂಥದ್ದಿರ್ಬೋದು. ಈಗ ಉದಾಹರಣೆ, ತಂದೆ ತಾಯಿ ತೀರ್ಕೊಂಡಿದ್ದಾರೆ ಅಂತಿದ್ರೆ ಆ ಮಗುವಿಗೆ ಪೋಷಕರಾಗಿದ್ದರೆ ಯಾರಾದರೂ ಬೇರೆಯವರಿದ್ದರೆ ಆ ತಂದೆ ತಾಯಿ ತೀರ್ಕೊಂಡಂಥ ಮರಣ ಪ್ರಮಾಣ ಪತ್ರವನ್ನು ಕೊಡಬೇಕು. ವಿಚ್ಛೇದಿತ ಮಹಿಳೆ ಆಗಿದ್ದರೆ ಆ ವಿಚ್ಛೇದನಕ್ಕೆ ಸಂಬಂಧಪಟ್ಟಂಥ ನ್ಯಾಯಾಲಯದ ಆದೇಶವನ್ನು ಕೊಡಬೇಕಾಗತ್ತೆ. ಅದ್ರ ಜೊತೆ ಈಗ ಉದಾಹರಣೆ, ಪೋಷಕರು ಮಾರಣಾಂತಿಕ ಕಾಯಿಲೆಗಳಿಂದ ನರಳುತ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ವೈದ್ಯಕೀಯ ದಾಖಲೆಗಳನ್ನು ಕೊಡಬೇಕಾಗತ್ತೆ. ಸರ್, ಇದಕ್ಕೇನಾದರೂ ಆದಾಯದ ಮಿತಿ ಇದೆಯಾ ಅಂತ ಕೇಳಿದ್ರೆ ಹೌದು. ಆ ಗ್ರಾಮೀಣ ಪ್ರದೇಶದಲ್ಲಿದ್ದರೆ ವಾರ್ಷಿಕ ಆದಾಯ ಎಪ್ಪತ್ತೆರಡು ಸಾವಿರಕ್ಕಿಂತ ಕೆಳಗಡೆ ಇರಬೇಕು. ನಗರ ಪ್ರದೇಶ ಆಗಿದ್ದರೆ ತೊಂಬತ್ತಾರು ಸಾವಿರಕ್ಕಿಂತ ಕಡಿಮೆ ಆದಾಯ ಹೊಂದಿರುವಂಥ ವ್ಯಕ್ತಿಗಳು ಇದಕ್ಕೆ ಅರ್ಹರಾಗ್ತಾರೆ. ಜೊತೆಯಲ್ಲಿ ಮಗುವಿಗೆ ಸಂಬಂಧಪಟ್ಟಂತೆ ನೀವು ಕೊಡಬೇಕಾದಂಥ ದಾಖಲೆ, ಮಗು ಶಾಲೆಗೆ ಹೋಗೋದನ್ನು ಎನ್ಶೋರ್ ಮಾಡ್ಕೋಬೇಕು. ಹಾಗಾಗಿ ಶಾಲಾ ವ್ಯಾಸಂಗ ದೃಢೀಕರಣ ಪ್ರ ಪ್ರಮಾಣ ಪತ್ರ ಕೊಡಬೇಕು, ಜನನ ದೃಢೀಕರಣ ಪ್ರಮಾಣ ಪತ್ರ ಕೊಡಬೇಕು, ಮಗುವಿನ ಭಾವಚಿತ್ರ, ರೇಷನ್ ಕಾರ್ಡ್ ಪ್ರತಿ, ಮಗುದು ಮತ್ತು ಪೋಷಕರದ್ದು ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ನ ಜೆರಾಕ್ಸ್ ಕಾಪಿಯನ್ನು ಕೂಡ ಕೊಡಬೇಕಾಗತ್ತೆ. ಇದು ಈ ಯೋಜನೆಯನ್ನು ಪಡ್ಕೊಳ್ಳೋದಕ್ಕೆ ಫಲಾನುಭವಿಗಳು ಕೊಡಬೇಕಾದಂಥ ದಾಖಲೆಗಳ ಮಾಹಿತಿ. ಈಗ ಎರಡನೇ ಎರಡು ಪ್ರಶ್ನೆ ಆಯ್ತು. ಇನ್ನು ಮೂರನೇ ಮುಖ್ಯವಾದಂಥ ಇನ್ನೊಂದು ವಿಷಯ, ನೀವು ಅರ್ಜಿ ಹಾಕಿದ ಮೇಲೆ ಅದ್ರ ಪ್ರೋಸೆಸ್ ಏನು, ಯಾವಾಗ ಕೊಡ್ತಾರೆ, ಸೆಲೆಕ್ಷನ್ ಹೇಗೆ ಮಾಡ್ತಾರೆ ಅನ್ನೋದು ನಿಮ್ಮ ಮನಸ್ಸಿನಲ್ಲಿರ್ಬೋದು. ಪ್ರತಿಯೊಂದು ಜಿಲ್ಲೆಯಲ್ಲೂ ಏನು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇದೆ, ಇದರ ಅಧ್ಯಕ್ಷರು, ಈ ಘಟಕಕ್ಕೆ ಅಧ್ಯಕ್ಷರು ಯಾರಿರ್ತಾರೆ ಅಂದರೆ ಜಿಲ್ಲಾಧಿಕಾರಿಗಳಿರ್ತಾರೆ. ಈ ಕಾರ್ಯಕ್ರಮಕ್ಕೆ ಎಸ್ಪೆಷಲಿ ಪ್ರಾಯೋಜಕತ್ವ ಕಾರ್ಯಕ್ರಮ ಅಂತ ನಾವೇನು ಮಾತಾಡ್ತಿದ್ವಿ, ಈ ಕಾರ್ಯಕ್ರಮಕ್ಕೆ ಫಲಾನುಭವಿಗಳನ್ನು ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಒಂದು ಸಪ್ರೇಟ್ ಕಮಿಟಿ ಅಂತಿದೆ. ಆ ಕಮಿಟಿಗೂ ಕೂಡ ನಮ್ಮ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರಾಗಿರ್ತಾರೆ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಸದಸ್ಯ ಕಾರ್ಯದರ್ಶಿಯಾಗಿರ್ತಾರೆ. ಸಿ ಡಬ್ಲ್ಯೂ ಸಿ ಅಂತ ಹೇಳಿದ್ವಿ, ಅದರ ಅಧ್ಯಕ್ಷರು ಅಥವಾ ಒಬ್ಬ ಮೆಂಬರ್ ಕೂಡ ಇದ್ರ ಮೆಂಬರ್ ಆಗಿರ್ತಾರೆ. ಒಬ್ಬರು ಸರ್ಕಾರೇತರ ಸಂಸ್ಥೆಯ ಪ್ರತಿನಿಧಿ ಕೂಡ ಇದರ ಸದಸ್ಯರಾಗಿರ್ತಾರೆ. ಮತ್ತು ನಾನ್ ಇನ್ಸ್ಟಿಟ್ಯೂಷನಲ್ ಕೇರ್, ಅಸಾಂಸ್ಥಿಕ ಸೇವೆಗಳು ಅಂತ ಒಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಲ್ಲಿ ಒಬ್ಬರು ಮಕ್ಕಳ ರಕ್ಷಣಾಧಿಕಾರಿ ಇರ್ತಾರೆ, ಅವರು ಕೂಡ ಇದರೊಬ್ಬರು ಸದಸ್ಯರಾಗಿರ್ತಾರೆ. ಈ ಸಮಿತಿಯ ಮುಂದೆ ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳ ಕಚೇರಿಯಿಂದ ಈ ಒಂದು ಸಾರಿ ಅರ್ಜಿ ರಿಸೀವ್ ಆದಮೇಲೆ ಆ ಮಗುವಿನ ಮನೆಯ ಭೇಟಿ ಮಾಡಿ ಸಾಮಾಜಿಕ ಹಿನ್ನೆಲೆಯ ವರದಿಯನ್ನು ತಯಾರಿಸಿ ಈ ಮಗು ಈ ಯೋಜನೆಗೆ ಅರ್ಹ ಇದೆಯೇ ಎನ್ನುವ ಮಾಹಿತಿಯನ್ನು ಖಚಿತಪಡಿಸಿಕೊಂಡು ಅರ್ಹ ಫಲಾನುಭವಿಗಳ ಪಟ್ಟಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿರುವ ಈ ಸಮಿತಿಗೆ ಮುಂದೆ ಇಟ್ಟು ಕಡತವನ್ನು ಮಂಡಿಸಿ ಆ ನಂತರ ಈ ಯೋಜನೆಗೆ ಈ ಸಮಿತಿ ಅನುಮೋದನೆ ಕೊಟ್ಟ ಮೇಲೆ ಈ ಕಾರ್ಯಕ್ರಮಕ್ಕೆ ಮಗು ಅಧಿಕೃತವಾಗಿ ಆಯ್ಕೆ ಆಗುತ್ತೆ. ಇದು ಆಯ್ಕೆಯ ಪ್ರಕ್ರಿಯೆ ಮಾಹಿತಿ. ಒಂದು ಸಾರಿ ಈ ಯೋಜನೆಗೆ ಪಡ್ಕೊಂಡ್ಮೇಲೆ ಮತ್ತೊಮ್ಮೆ ಇದನ್ನು ಪಡ್ಕೊಳ್ಳೋಕೆ ಅವಕಾಶ ಇಲ್ಲ. ಅಪ್ ಟು ಅಂದರೆ ಒಂದು ಸಾರಿ ಸೆಲೆಕ್ಷನ್ ಮಾಡಿದ್ರೆ ಅಪ್ ಟು ಮೂರು ವರ್ಷಗಳ ಕಾಲ ಈ ಯೋಜನೆಗೆ ಸೇರ್ಕೊಳ್ಳೋಕೆ ಅವಕಾಶ ಇದೆ. ಅಷ್ಟರೊಳಗಡೆ ಮಗು ತನ್ನ ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡಲಿಕ್ಕೆ ಅಥವಾ ಇನ್ನಿತರೆ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಅದರ ಹಣವನ್ನು ಸರಿಯಾದ ರೀತಿ ಉಪಯೋಗಿಸ್ಕೊಳ್ಳುವಂಥದ್ದು ಭಾಳ ಮುಖ್ಯ. ಇದಿಷ್ಟು ಮಾಹಿತಿ. ಸಾಕಷ್ಟು ಜನ ಈ ಒಂದು ಮಾಹಿತಿಯನ್ನು ವೈರಲ್ ಆಗಿದೆ, ಈ ಒಂದು ಫೇಸ್ಬುಕ್ಕು ಮತ್ತು ವಾಟ್ಸಪ್ಗಳಲ್ಲಿ ಇದೊಂದು ತಪ್ಪು ತಪ್ಪು ಮಾಹಿತಿಗಳನ್ನು ಕೊಡ್ತಾ ಇರೋದು ಗಮನಕ್ಕೆ ಬಂದಿದೆ. ತುಂಬ ಜನ ಅದು ಉಡುಪಿಯಿಂದ ಏನೋ ಅಡ್ರೆಸ್ ಇರೋ ಕಾರಣಕ್ಕೆ ಸಾಕಷ್ಟು ಜನ ಫೋನ್ ಮಾಡಿ ಅಲ್ಲಿ ಉಡುಪಿಯ ಅಧಿಕಾರಿಗಳಿಗೆ ಏನು ಮಾಡ್ತಾ ಇದ್ದಾರೆ ಮಾಹಿತಿಯನ್ನು ಕೇಳೋವಂಥದ್ದು ಮತ್ತು ಬ ಇರೋ ಬರೋ ಎಲ್ಲ ಅರ್ಜಿಗಳನ್ನೆಲ್ಲ ತಗೊಂಡೋಗಿ ಉಡುಪಿ ಮಕ್ಕಳ ರಕ್ಷಣಾಧಿಕಾರಿಗಳಿಗೆ ಕಳಿಸ್ತಾ ಇರೋದು ಕೂಡ ಮಾಹಿತಿ ಗೊತ್ತಾಗಿದೆ. ಹಾಗಾಗಿ ಆ ಥರದ ಅಗತ್ಯ ಇಲ್ಲ. ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ನಿಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇದೆ. ಹಾಗಾಗಿ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿರುವ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕವನ್ನು ಸಂಪರ್ಕ ಮಾಡಿ, ಅಥವಾ ನಾನು ಈ ಹಿಂದೆ ಹೇಳಿದಾಗೆ ಮಕ್ಕಳ ಕಲ್ಯಾಣ ಸಮಿತಿ ಇದೆ, ಅದರ ಅಧ್ಯಕ್ಷರು ಮತ್ತು ಸದಸ್ಯರುಗಳಿರ್ತಾರೆ, ಅವರ ಹತ್ರ ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಯಾರು ನಿಜವಾಗಿಯೂ ಅರ್ಹರಿದ್ದಾರೆ ಅಂಥ ಮಕ್ಕಳಿಗೆ ಇದು ತಲುಪಬೇಕು. ಹಾಗಾಗಿ ನೀವು ಕೂಡ ಇದು ಗೊಂದಲಕ್ಕೀಡಾಗದೆ ಒಂದು ಮಾಹಿತಿಯನ್ನು ಪಡ್ಕೊಂಡು ಅರ್ಹ ಫಲಾನುಭವಿಗಳಿಗೆ ತಲುಪಿಸೋದ್ರಲ್ಲಿ ಸಹಕರಿಸ್ತೀರಾ ಅಂತ ಹೇಳ್ತಾ ಈ ಮಾಹಿತಿ ನಿಮಗೆ ಉಪಯೋಗ ಇದೆ ಉಪಯೋಗ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.